ರಾಜಕುಮಾರ್ ಕಿಡ್ನಾಪ್ ಆದಾಗ ಬಹುಶಃ ಅಂದಿನ ನಿಮ್ಮ ಗೌರ್ಮೆಂಟಲ್ಲಿ ದೊಡ್ಡ ಸವಾಲು ಅಂದ್ರೆ ಅದೇ ಆಗಿತ್ತು.
ಫಸ್ಟ್ ಫೋನ್ ನನಗೇನೆ ಅವ್ರು ಮಾಡಿದ್ದು. ಫಸ್ಟ್ ಫೋನ್ ಹಿಂಗಾದ ತಕ್ಷಣ ಹಂಗೆ ಫೋನ್ ಮಾಡಿದ್ರು,
ಫ್ರೆಂಡ್ಸ್, ಇಷ್ಟೊತ್ತು ಇವನು ಬಿಟ್ನಲ್ಲ, ಅದನ್ನೆಲ್ಲ ನಂಬಿಟ್ಟು.
ಬಾಯ್ಲಿ ಅರ್ಜೆಂಟ್ ಅಂತ. ಯಾಕೆ ಹಿಂಗಾಗಿದೆ ಅಂತ ತಕ್ಷಣ ಮನೆಗೆ ಹೋದೆ. You are so tensed, I am telling you. ಅಯ್ಯೋ ಏನು ಆಫೀಸರ್ಸ್ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ, ಅವ್ರು ಕರ್ಕೊಬಂದು ಇವ್ರು ಕರ್ಕೊಬಂದು ಅರ್ಧ ಗಂಟೆಗೆ ಬಂದ್ಬಿಟ್ರಲ್ಲ ಆಫೀಸರ್ಸು. ಏನೆಲ್ಲ ಶೂಟ್ ಮಾಡಿ ಎತ್ಕೊಬಂದ್ರೆ, ಏ ಅವೆಲ್ಲ ಏನು ಮಾಡೋಕ್ಕೋಗ್ಬೇಡ್ರಪ್ಪ ಸುಮ್ಮನೆ ಇರಿ ಅಂದ್ಬಿಟ್ಟು, ಅವೆಲ್ಲ ಸುಮ್ಮನೆ ಸ್ವಲ್ಪ ತಾಳ್ಮೆಯಿಂದ ಇರಿ ತಾಳ್ಮೆಯಿಂದ ಇರಿ ಅಂತ ಅಂದ್ಬಿಟ್ಟು ಎಲ್ಲರನ್ನ ಕರೆಸಿ ಮಾತುಕತೆ ಮಾಡಿ ಮಾಡಿ ಭಾಳ ಡಿಪ್ಲೊಮೆಟಿಕ್ಕಾಗಿ ಮೂವ್ ಮಾಡಿ ಏನೋ ಒಂದು ಸದ್ಯ.
ಸರ್, ಅದನ್ನು ಹೇಗೆ ಹ್ಯಾಂಡಲ್ ಮಾಡಿದೆ ಸ್ವಲ್ಪ ವಿವರಿಸಿ ಹೇಳಿ ಸರ್. ಯಾಕಂದ್ರೆ ಈ generation ಯಾರಿಗೂ ಕೂಡ ಗೊತ್ತಿಲ್ಲ ಏನಾಯ್ತು ಸರ್, ಪೂರ್ತಿ ರಹಸ್ಯ ಕೇಳಕ್ಕಾಗಲ್ಲ
ನೋ I I C ಅದು ಸಿ ಅದು ಅದೆಲ್ಲ ರಹಸ್ಯ, ಅದೆಲ್ಲ ನಾನು ಮಾತಾಡಬಾರ್ದು. ಅದೆಲ್ಲ ಪಾಪ ಖರ್ಗೆ ಸಾಹೇಬ್ರು ಇದ್ರಲ್ಲ, he was a home minister, he also was very so matured. ಆವತ್ತು ಕೂಡ ಭಾಳ ಸೀನಿಯಾರಿಟಿ ಇತ್ತು, ಭಾಳ ಡಿಪ್ಲೊಮೆಟಿಕ್ಕಾಗಿ ಅವರು ಹ್ಯಾಂಡಲ್ ಮಾಡಿದ್ರು.
ಸರ್. ಇದ್ರ ಜೊತೆಗೆ ಈ ರಾಜ್ಕುಮಾರ್ ಕುಟುಂಬ ಮತ್ತೆ ಎಸ್ ಎಂ ಕೃಷ್ಣ ನಡುವೆ ತಮ್ಮ ಪಾತ್ರ ಕೂಡ ಜಾಸ್ತಿ ಇತ್ತು ಅಂತ ಕೇಳ್ಪಟ್ಟೆ. ಅಂದ್ರೆ ಅವರನ್ನ
ಏನಿಲ್ಲ, ಸುಮ್ಮನೆ ನನ್ನ ಮೇಲೆ ಪ್ರಚಾರ ಶುರು ಮಾಡ್ಬಿಟ್ಟಿರೋ, ದುಡ್ಡು ಉಸುರು ಮಾಡ್ತಾವನೆ ಅಲ್ಲಿ ಉಸುರು ಮಾಡ್ತಾವನೆ ಅಂತ.
ಇದವರು ಅಂದ್ರೆ ಕಳ್ಳ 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 ಅಂತ ತೋರಿಸ್ತಾ ಇದ್ದಾರೆ. ಆ ನಾವು ಜೈಲ್ಗೆ ಹೋಗೋದು, ಬೇಲ್ಗೆ ಬರೋದು, ಕೋರ್ಟು, ಪೊಲೀಸು, ಕಲ್ಲೊಡೆಯೋದು ಇವೆಲ್ಲ ನೋಡ್ಬಿಟ್ಟು ಯಾವನೇ ರಾಜಕೀಯದವ್ರು ಸ್ಟೇಜ್ ಮೇಲೆ ಬಂದ್ರೆ ಇವ್ನು ಕಳ್ಳ ಕಳ್ಳ ಅಂತ ಚಿಕ್ಕ ಮಕ್ಕಳು ನಮ್ಮನ್ನ ಕರೆದು ಮಾತಾಡ್ತಾ ಇದ್ದಾರೆ.
ನಾವು ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ, ಎಲ್ಲಿ ಉಸುರು ಮಾಡ್ತಾ ಇರೋದು? ಅದೆಲ್ಲ ಹೇಳ್ಬಾರ್ದು ಬಿಡಿ. ಕೆಲವು ಇಂಟ ಇದ್ದರು ಅದಕ್ಕೆಲ್ಲ ಬೇರೆ ಬೇರೆಯವರೆಲ್ಲ ಬಂದರು.
ಹಾ ಹಾ
ಯಾರನ್ನ ಕಿರಣ್ ಗೋಪಾಲ್ ಅಂತ ಯಾರೋ ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರು ಯಾರೋ ಬಂದರು, ಭಾಳ ಜನ ಎಲ್ಲ ಪಾಪ ಎಲ್ಲ ಸಹಾಯ ಮಾಡಿದ್ರು. ರಜನಿಕಾಂತ್ ಕರೆಸಿದ್ರು ಅದೇನೋ ಇದು ಮಾಡೋಕ್ಕೆ. ಸೊ ಆ ಸ್ಟೇಟ್ ಗೌರ್ಮೆಂಟ್ ಅವರು they cooperated, D D M K government ಅವರು.
ಹೌದು ಹೌದು ಸರ್, ಕ್ಯಾಬಿನೆಟಲ್ಲಿ ತುಂಬ ಟೆನ್ಸ್ ಆಗ್ತಾ ಇರ್ತಾ ಸರ್, ಎಸ್ಪೆಷಲಿ ರಾಜ್ಕುಮಾರ್ ಟೈಮ್ ಇದ್ದಾಗ.
No no
ಅದು ಅವಾಗ ಕ್ಯಾಬಿನೆಟಲ್ಲಿ ಹೆಂಗೆ ಡಿಸ್ಕಸ್ ಆಗ್ತಿತ್ತು? S M Krishna how did handle?
no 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 ಎಲ್ಲ ಟೆನ್ಷನ್ ಏನಾಗಲಿಲ್ಲ.
ಹಾಂ
ಬಟ್ ಅವರು ಎಲ್ಲರಿಗೂ ಆಮೇಲೆ ಸಿ ಎಲ್ಲ ಇಲಾಖೆಗೂ ಭಾಳ ಇಂಪಾರ್ಟೆನ್ಸ್ ಕೊಡ್ತಿದ್ರು ಒಂದು. ಬಟ್ ಇಷ್ಟು ದುಡ್ಡು ಇರಲಿಲ್ಲ, ಬರೀ ಇಪ್ಪತ್ತಾರು ಸಾವಿರ ಕೋಟಿ
ಹ್ಞೂ
ಹಾಕ್ಬೇಕು ಅವನಿಗೆ. ಹಾ, ರೋಡಲ್ಲಿ ಲೆಕ್ಕಂಡ, ನಲ್ಲಿ ಲೆಕ್ಕಂಡ, ಬಲ್ಪಲ್ಲಿ ಲೆಕ್ಕಂಡ, ಹಾಳಾಗೋಗ್ಲಿ ಒಳ ಚರಂಡಿಲು ನೆಕ್ಕಂಬಿಟ್ಟ. ಈಗ ಶೋ ದುಡ್ಡು ನೆಕ್ಕಳಕ್ ಬರ್ತಾವನ ಯಾವನೇ ಬರ್ಲಿ, two crores prize money fix ನನಗೆ. ಅಲ್ಲ ಅಲ್ಲ, ಎರಡು ಕೋಟಿ ನಾನೇ ಗೆಲ್ಲಣ ಅಂತ ಫಿಕ್ಸ್ ಆಗಿದ್ದೀನಿ ಅಂತಂದೆ.
ಹ್ಞೂ ಸ್ಟೇಟ್ ಬಜೆಟು.
ಬಜೆಟ್, ಇಪ್ಪತ್ತಾರು ಸಾವಿರ ಕೋಟಿ, ಇಷ್ಟು ದುಡ್ಡಿರಲಿಲ್ಲ.
ಹ್ಞೂ
ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಅದು ಯಾವುದೋ ನೀರಾವರಿಗೆ ಅಲ್ಲಿ ಯು ಕೆ ಪಿಲಿ ಎಕ್ಸ್ಕ್ರೇಷ ಅಂತ ಎಕರೆಗೆ ಒಂದು ಲಕ್ಷ ಕೊಟ್ಬಿಟ್ರು.
ಹ್ಞೂ
ನಾನು ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಐದಾರು ಕೋಟಿ ಕೊಡಿಸ್ಬೇಕಾದ್ರೆ ಎಷ್ಟು ಹೊಡೆದು ಕೊನೆಗೆ ಆ ದುಡ್ಡು ರಿಲೀಸ್ ಮಾಡೋಕ್ಕೇ ಅವ್ರಿಗೆ ಸಂಕೋಚ ಆಗ್ತಿತ್ತು. ಏನೋ ಫ್ರೀಯಾಗಿ ಕೊಟ್ಟಂಗೆ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲಿ ಒಂದು ಅರ್ಕಾವತಿ ಪ್ರಾಜೆಕ್ಟ್ ಅಂತಿದೆ, ಪಾಪ ರೈತರೆಲ್ಲ ಎರಡು ಸಾವಿರ ಮೂರು ಸಾವಿರ ರೂಪಾಯಿಗೆಲ್ಲ ಎಕರೆ ಕೊಟ್ಬಿಟ್ರು, ಟೂ ತೌಸಂಡ್ ರುಪೀಸ್.